ಮಧುಮೇಹ ಇರೋರಿಗೆ ಏನೆಲ್ಲ ಆಹಾರ ಸೇವಿಸಬೇಕು, ಏನ್ ಸೇವಿಸಬಾರ್ದು ಅನ್ನೋದೇ ಒಂದು ದೊಡ್ಡ ಸಂದೇಹ ಮತ್ತು ಚಿಂತೆ ಆಗಿರುತ್ತೆ. ಅದರಲ್ಲೂ ಅವರು ಸೇವಿಸುವ ಕಾರ್ಬೋಹೈಡ್ರೇಟ್ಸ್ ರಕ್ತದಲ್ಲಿರುವ ಗ್ಲುಕೋಸ್ ಮಟ್ಟದ ಮೇಲೆ ನೇರ ಪರಿಣಾಮ ಬೀರೋದ್ರಿಂದ ಬಹಳ ಎಚ್ಚರಿಕೆ ವಹಿಸೋದು ಅಗತ್ಯ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾವುದೇ ನಾರಿನ ಅಂಶ ಅಥವಾ ಸ್ವಲ್ಪ ನಾರಿನ ಅಂಶ ಇರುವ ಕಾರ್ಬ್, ಉದಾಹರಣೆಗೆ ಬ್ರೆಡ್, ಪಾಸ್ತಾ ಇಂತಹ ತಿನಿಸುಗಳನ್ನ ನೀವು ಸೇವಿಸಿದ 2 ತಾಸಿನ ನಂತರ ರಕ್ತದಲ್ಲಿನ ಸಕ್ಕರೆ ಅಂಶವನ್ನ ಪರೀಕ್ಷಿಸಿ ನೋಡ್ಕೊಳ್ಳಿ, ಅದು ಸರ್ರಂತ ಮೇಲೆ ಇರುತ್ತದೆ. ಹಾಗಾದ್ರೆ ಹಣ್ಣು ತಿನ್ಬೋದೇ ಅನ್ನೋ ಪ್ರಶ್ನೆ ಮಧುಮೇಹಿಗಳದು. ಹೌದು, ಮಧುಮೇಹಿಗಳು ಏನನ್ನ ತಿಂದ್ರೆ ಒಳ್ಳೇದಾಗತ್ತೆ, ಯಾವ ಹಣ್ಣು ತಿಂದ್ರೆ ಒಳ್ಳೇದು ಅಂದ್ರೆ ಪಪಾಯ. ಇದರಲ್ಲಿ ಕೂಡ ವಿಟಮಿನ್ಸ್ ಹಾಗೂ ನಾರಿನ ಅಂಶ ಅಧಿಕ ಇರುತ್ತೆ. ತೂಕ ಇಳಿಕೆಗೆ ಇದು ಸಹಕಾರಿ. ಅಷ್ಟೇ ಅಲ್ಲ, ಇದರಲ್ಲಿ ಕಡಿಮೆ ಸಕ್ಕರೆ ಅಂಶ ಇರೋದ್ರಿಂದ ಮಧುಮೇಹಿಗಳು ನಿಸ್ಸಂದೇಹವಾಗಿ ಇದನ್ನು ತಿನ್ಬಹುದು. ಇನ್ನು ಮಧುಮೇಹ ಇಲ್ಲದವರು ಆಹಾರ ಕ್ರಮದಲ್ಲಿ ಪಪಾಯ ಸೇರಿಸುವ ಮೂಲಕ ಮಧುಮೇಹ ಬರದಂತೆ ತಡೆಗಟ್ಟಬಹುದು. ಇನ್ನು ಪಪಾಯ ತಿನ್ನೋದ್ರಿಂದ ಕಣ್ಣಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೀಬೆಕಾಯಿಯಲ್ಲಿ ವಿಟಮಿನ್ ಸಿ ಅಧಿಕವಾಗಿರುತ್ತೆ. ಇದು ದೇಹದಲ್ಲಿ ಸಕ್ಕರೆ ಅಂಶವನ್ನ ನಿಯಂತ್ರಣದಲ್ಲಿ ಇಡುತ್ತದೆ ಮತ್ತು ಜೀರ್ಣಕ್ರಿಯೆಗೆ ತುಂಬಾ ಸಹಕಾರಿ. ಸೀಬೆಕಾಯಿ ತಿಂದು ಮಲಬದ್ಧತೆ ಸಮಸ್ಯೆ ಹೋಗಲಾಡಿಸಿಕೊಳ್ಬಹುದು. ಇನ್ನು ಮೂರನೇದು ಕಿವಿ ಹಣ್ಣು. ಕಿವಿ ಹಣ್ಣಿನಲ್ಲಿ vitamin C, vitamin E, folate, potassium ಇದ್ದು ನಾರಿನ ಅಂಶ ಕೂಡ ಅಧಿಕವಾಗಿದೆ. ಕಿವಿ ಹಣ್ಣು ದೇಹದಲ್ಲಿ ಸಕ್ಕರೆ ಅಂಶವನ್ನ ಕಡಿಮೆ ಮಾಡೋದ್ರಿಂದ ಮಧುಮೇಹಿಗಳು ಈ ಹಣ್ಣನ್ನ ತಿಂದು ಮಧುಮೇಹವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಬಹುದು. ಮಧುಮೇಹಿಗಳು ತಿನ್ನಬಹುದಾದ ಅತ್ಯುತ್ತಮ ಹಣ್ಣುಗಳಲ್ಲಿ ಒಂದು ನೇರಳೆ ಹಣ್ಣು. ಇದು ಎಲ್ಲಾ ಸಮಯದಲ್ಲಿ ದೊರೆಯೋದಿಲ್ಲ, ಆದ್ದರಿಂದ ಸೀಸನ್ ಸಮಯದಲ್ಲಿ ಮಾತ್ರ ಈ ಹಣ್ಣನ್ನ ಸವಿಯಲು ಹಿಂಜರಿಬಾರದು. ಇನ್ನು ಚೆರ್ರಿ ಹಣ್ಣು. ಈ ಚೆರ್ರಿ ಹಣ್ಣುಗಳನ್ನ ಮಧುಮೇಹಿಗಳು ಸ್ನಾಕ್ಸ್ ಎಂದೇ ಹೇಳ್ಬಹುದು. ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ 20ಕ್ಕಿಂತಲೂ ಕಡಿಮೆ ಇರೋದ್ರಿಂದ ಯಾವುದೇ ಭಯ ಇಲ್ಲದೆ ಈ ಹಣ್ಣುಗಳನ್ನ ಸವಿಬಹುದು. ಹಲವಾರು ಬಗೆಯ ಬೆರ್ರಿ ಹಣ್ಣುಗಳು ಕೂಡ ದೊರೆಯುತ್ತವೆ ಅಲ್ವೇ? ಎಲ್ಲ ಬೆರ್ರಿ ಹಣ್ಣುಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಅಧಿಕ ಇರೋದ್ರಿಂದ ಇದು ದೇಹದಲ್ಲಿ ಸಕ್ಕರೆಯ ಅಂಶ ಹೆಚ್ಚಾಗದಂತೆ ನೋಡಿಕೊಳ್ಳುತ್ತೆ. Strawberry, raspberry, black currant, cranberry ಈ ಎಲ್ಲ ಬೆರ್ರಿ ಹಣ್ಣುಗಳು ಮಧುಮೇಹಿಗಳಿಗೆ ತುಂಬಾ ಒಳ್ಳೆಯದು. ಇನ್ನು ಸೇಬಿನಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶ ಅಧಿಕವಿದ್ದು ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಮಾಡುವಲ್ಲಿ ಸಹಕಾರಿ. ಸೇಬು ತಿನ್ನೋದ್ರಿಂದ ದೇಹದಲ್ಲಿ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತದೆ ಹಾಗೂ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಸೇಬು ತಿನ್ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಮಿತಿಯಲ್ಲಿ ತಿಂದ್ರೆ ಸಾಕು. ಇನ್ನು ಅನಾನಸ್ ಹಣ್ಣು. ಇದು ಉರಿಯೂತವನ್ನ ಕಡಿಮೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಮಧುಮೇಹ ಕಾಯಿಲೆಯಿಂದ ಬಳಲುತ್ತಿರುವವರು ಅನಾನಸ್ ಹಣ್ಣನ್ನ ತಮ್ಮ ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳುವ ಮೂಲಕ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದು. ಇನ್ನು ಅಂಜೂರು. ಅಂಜೂರದಲ್ಲಿ ನಾರಿನ ಅಂಶ ಅತ್ಯಧಿಕವಾಗಿರೋದ್ರಿಂದ ದೇಹದಲ್ಲಿ ಇನ್ಸುಲಿನ್ ಕಾರ್ಯ ಸರಿಯಾಗಿ ನಿರ್ವಹಿಸುವಂತೆ ನೋಡಿಕೊಳ್ಳೋದ್ರಿಂದ ಮಧುಮೇಹಿಗಳು ಈ ಹಣ್ಣನ್ನ ಸವಿಬಹುದು. ಇನ್ನು ಕಿತ್ತಳೆ ಹಣ್ಣು. ಕಿತ್ತಳೆಯಲ್ಲಿ ವಿಟಮಿನ್ ಸಿ ಅಧಿಕ ಇರುತ್ತೆ. ಇದನ್ನ ಪ್ರತಿದಿನ ತಿನ್ನಬಹುದು. ಇದನ್ನ ಡಯಟ್ ನಲ್ಲಿ ಸೇರಿಸಿಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತದೆ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇನ್ನು ಕೊನೆಯದು ಕಲ್ಲಂಗಡಿ ಹಣ್ಣು. ಹೌದು, ಕಲ್ಲಂಗಡಿ ಹಣ್ಣಿನಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಅಧಿಕ ಇದ್ರೂ ಅದು ನಿಧಾನಕ್ಕೆ ದೇಹವನ್ನ ಸೇರುತ್ತೆ. ಆದ್ದರಿಂದ ಮಧುಮೇಹಿಗಳು ಕಲ್ಲಂಗಡಿ ಹಣ್ಣನ್ನ ನಿಸ್ಸಂದೇಹವಾಗಿ ತಿನ್ಬಹುದಾಗಿದ್ದು ಈ ಹಣ್ಣನ್ನ ಸಾಧ್ಯವಾದಷ್ಟು ಮಿತಿಯಲ್ಲಿ ತಿಂದ್ರೆ ಸಾಕು. ಇನ್ನು ಯಾವುದೇ ಮನೆಮದ್ದು ಅಥವಾ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ನಮ್ಮ ಶರೀರ ಅಂದ್ರೆ ನಮ್ಮ ದೇಹದ ತತ್ವವನ್ನ ತಿಳಿದುಕೊಂಡು ಮತ್ತು ಸೂಕ್ತ ವೈದ್ಯರ ಸಲಹೆ ಪಡೆದುಕೊಂಡು ಅದನ್ನ ಆಚರಿಸಿದ್ರೆ ಒಳ್ಳೇದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.